ಇಷ್ಟಕಾಮ್ಯ ಕೇಶವಸ್ವಾಮಿ ಸಮಿತಿ, ಹಾಸನ ಜಿಲ್ಲೆ, ಹಾಸನ ತಾಲೂಕು, ಕಾಮೇನಹಳ್ಳಿ. ಸ್ವಾಗತ ಸುಸ್ವಾಗತ. ಈ ವಿಡಿಯೋವನ್ನು ಪೂರ್ತಿ ನೋಡಿ ಆನಂದಿಸಿ. 5500 ಜನರು ವೀಕ್ಷಿಸಿದ್ದಾರೆ. ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. Welcome to Kamenahalli program.
ನಾರಾಯಣನೇ ನಮೋ ನಮೋ, ಭವನಾರದ ಸನ್ನುತ ನಮೋ ನಮೋ, ನಾರಾಯಣತೆ ನಮೋ ನಮೋ, ಭವನಾರದ ಸನ್ನುತ ನಮೋ ನಮೋ, ನಾರಾಯಣತೆ ನಮೋ ನಮೋ. ಮುರಹರ ನಗದರ ಮುಕುಂದ ಮಾಧವ, ಮುರಹರ ನಗದರ ಮುಕುಂದ ಮಾಧವ, ಗರುಡ ಗಮನ ಪಂಕಜನಾಭ, ಮುರಹರ ನಗದರ ಮುಕುಂದ ಮಾಧವ, ಗರುಡ ಗಮನ ಪಂಕಜನಾಭ, ಪರಮಪುರುಷ ಭವಭಂಜನ ಕೇಶವ, ಪರಮಪುರುಷ ಭವಭಂಜನ ಕೇಶವ, ನರಹರಿ ಶರೀರ ನಮೋ ನಮೋ, ನಮೋ ನರಹರಿ ಶರೀರ ನಮೋ ನಮೋ, ನಾರಾಯಣತೆ ನಮೋ ನಮೋ, ಭವನಾರದ ಸನ್ನುತ ನಮೋ ನಮೋ, ನಾರಾಯಣತೆ ನಮೋ ನಮೋ. ಆದಿದೇವ ಸಕಲಾಗಮ ಪೂಜಿತ, ಆದಿದೇವ ಸಕಲಾಗಮ ಪೂಜಿತ, ಯಾದವ ಕುಲ ಮೋಹನ ರೂಪ, ಆದಿದೇವ ಸಕಲಾಗಮ ಪೂಜಿತ, ಯಾದವ ಕುಲ ಮೋಹನ ರೂಪ, ವೇದೋಧರ ಶ್ರೀ ವೆಂಕಟನಾಯಕ, ವೇದೋಧರ ಶ್ರೀ ವೆಂಕಟನಾಯಕ, ನಾದ ಪ್ರಿಯತೆ ನಮೋ ನಮೋ, ನಮೋ ನಾದ ಪ್ರಿಯತೆ ನಮೋ ನಮೋ. ನಾರಾಯಣ ತೇ ನಮೋ ನಮೋ. ಭವನಾರದ ಸನ್ನುತ ನಮೋ ನಮೋ. ನಾರಾಯಣ ತೇ ನಮೋ ನಮೋ. ನಾರಾಯಣ ತೇ ನಮೋ ನಮೋ. ಭವನಾರದ ಸನ್ನುತ ನಮೋ ನಮೋ. ನಾರಾಯಣ ತೇ ನಮೋ ನಮೋ. ಭವನಾರದ ಸನ್ನುತ ನಮೋ ನಮೋ. ನಾರಾಯಣ ತೇ ನಮೋ ನಮೋ. ಮುರಹರ ನಗಧರ ಮುಕುಂದ ಮಾಧವ, ಮುರಹರ ನಗಧರ ಮುಕುಂದ ಮಾಧವ, ಗರುಡ ಗಮನ ಪಂಕಜನಾಭ. ಮುರಹರ ನಗಧರ ಮುಕುಂದ ಮಾಧವ, ಗರುಡ ಗಮನ ಪಂಕಜನಾಭ. ಪರಮ ಪುರುಷ ಭವಭಂಜನ ಕೇಶವ, ಪರಮ ಪುರುಷ ಭವಭಂಜನ ಕೇಶವ, ನರಹರಿ ಶರೀರ ನಮೋ ನಮೋ. ನಮೋ ನರಹರಿ ಶರೀರ ನಮೋ ನಮೋ. ನಾರಾಯಣ ತೇ ನಮೋ ನಮೋ. ಭವನಾರದ ಸನ್ನುತ ನಮೋ ನಮೋ. ನಾರಾಯಣ ತೇ ನಮೋ ನಮೋ. ಆದಿದೇವ ಸಕಲಾಗಮ ಪೂಜಿತ, ಆದಿದೇವ ಸಕಲಾಗಮ ಪೂಜಿತ, ಯಾದವ ಕುಲ ಮೋಹನ ರೂಪ. ಆದಿದೇವ ಸಕಲಾಗಮ ಪೂಜಿತ, ಯಾದವ ಕುಲ ಮೋಹನ ರೂಪ. ವೇದೋಧರ ಶ್ರೀ ವೆಂಕಟನಾಯಕ, ವೇದೋಧರ ಶ್ರೀ ವೆಂಕಟನಾಯಕ, ನಾದ ಪ್ರಿಯತೆ ನಮೋ ನಮೋ. ನಮೋ ನಾದ.
ತೇ ನಮೋ ನಮೋ. ನಾರಾಯಣ ತೇ ನಮೋ ನಮೋ. ಭವನಾರದ ಸನ್ನುತ ನಮೋ ನಮೋ. ನಾರಾಯಣ ತೇ ನಮೋ ನಮೋ.
ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೇ, KV Sridhar ನಾನು ಮಾತನಾಡುತ್ತಿದ್ದೇನೆ. ಅನಂತ ಎಲ್ಲರಿಗೂ ಅನಂತ ಧನ್ಯವಾದಗಳು. ನಮ್ಮ ಕಾಮೇನಹಳ್ಳಿಯಲ್ಲಿ ಜರುಗಿದ ಉತ್ಸವವನ್ನು ಬಹಳ ಅದ್ಭುತವಾಗಿ HN Keshavan Hulikal YouTube channel ಕಡೆಯಿಂದ HN Keshava Iyengar ಅವರು ವಿಡಿಯೋ ಮಾಡಿದ್ದಾರೆ. ನೀವೆಲ್ಲರೂ ವೀಕ್ಷಿಸಿ. ಧನ್ಯವಾದಗಳು. ಆತ್ಮೀಯ ಬಂಧುಗಳಿಗೆ, ಆತ್ಮೀಯ ಸ್ನೇಹಿತರಿಗೆ HN Keshavan Hulikal YouTube channel ಕಡೆಯಿಂದ ಮಾಡುವ ಅನಂತ ಅನಂತ ಧನ್ಯವಾದಗಳು. ನಮ್ಮಲ್ಲಿ HN Keshavan Hulikal YouTube channel 401 subscribe ಮಾಡಿದ ಜನರಿಗೂ ಮತ್ತು ಮುಂದೆ ಸಬ್ಸ್ಕ್ರೈಬ್ ಮಾಡುವ ಜನರಿಗೂ ಅನಂತ ವಂದನೆಗಳು. ಒಂದು ತಿಂಗಳ ಹಿಂದೆ ಹಾಸನ ಜಿಲ್ಲೆ ಹಾಸನ ತಾಲೂಕು ಕಾಮೇನಹಳ್ಳಿಯಲ್ಲಿ ಇಷ್ಟಕಾಮ್ಯ ಕೇಶವ ಸ್ವಾಮಿಯವರ ಉತ್ಸವ, ಹನುಮಂತೋತ್ಸವ, ಗರುಡೋತ್ಸವ ಮತ್ತು ಭರತನಾಟ್ಯ ಕಾರ್ಯಕ್ರಮವನ್ನು ನಾವು ನಮ್ಮ ಯೂಟ್ಯೂಬ್ ಚಾನಲ್ HN Keshavan ಹುಲಿಕಲಲ್ಲಿ ಅದನ್ನು ಹಾಕಿದ್ದೆವು. ಸಾಮಾನ್ಯವಾಗಿ ಅಂದರೆ 5500 ಜನ ವೀಕ್ಷಿಸಿದ್ದಾರೆ. ಇದು ಬಹಳ ಹೆಮ್ಮೆಯ ವಿಷಯ. ಮತ್ತು ನಿಮ್ಮ ಪ್ರೋತ್ಸಾಹ ನಿಮ್ಮ ಹೀಗೆ ಇರಲಿ. ಎಲ್ಲರೂ ಸಹ ನಾವು ನೋಡಿದ್ದೇವೆ, ನಮಗೆ ಮನೆಯಲ್ಲೇ ಕುಳಿತು ಆನಂದವಾಯಿತು ಎಂದು ಹೇಳಿದ್ದಾರೆ. ಇದರ ಉದ್ದೇಶವೇನೆಂದರೆ ಆರೋಗ್ಯವಿಲ್ಲದೆ ಇರುವರು ಮತ್ತು ಕೆಲಸದ ನಿಮಿತ್ತ ಬರಲು ಸಾಧ್ಯವೇ ಇಲ್ಲದೆ ಇರುವರು, ಮನೆಯಲ್ಲಿ ಬರಲು ಸಾಧ್ಯವಾಗದೇ ಇದ್ದವರು ಈ ಕಾರ್ಯಕ್ರಮಕ್ಕೆ ಮನೆಯಲ್ಲಿ ಕುಳಿತುಕೊಂಡು ಆನಂದವಾಗಿ ನೋಡಲಿ ಎಂಬ ಉದ್ದೇಶದಿಂದ ನಾವು ಈ ಪ್ರಸಾರವನ್ನು ಮಾಡಿದ್ದೇವೆ. ತಾವೆಲ್ಲರೂ ಬಹಳ ಆನಂದದಿಂದ ನೋಡಿದ್ದೇವೆ, ನಮಗೂ ಬಹಳ ಸಂತೋಷವಾಯಿತು ಎಂದು ಎಲ್ಲರೂ ಫೋನ್ ಮಾಡಿ ತಿಳಿಸಿದ್ದೀರಿ. ಮತ್ತು 5500 ಜನ ನೋಡಿರುವವರಿಗೆ ನಮ್ಮ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ ಇದ್ದೇವೆ. HN Keshavan Hulikal YouTube channel subscribe ಆಗಿ ನಮ್ಮ ವಿಡಿಯೋವನ್ನು ನೋಡಿ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. HN Keshavan Hulikal.
ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು. ವೇದ ವಿದ್ವಾನ್ ವೆಂಕಟೇಶ ಮೂರ್ತಿಯವರ ಅನುಗ್ರಹದಿಂದ ಎಲ್ಲವೂ ಬಹಳ ಸುಗಮವಾಗಿ ನಡೆಯಿತು. ಅವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದರು. ಸರ್ವಜನೋ ಸುಖಿನೋ ಭವಂತು. ತಮ್ಮೆಲ್ಲರಿಗೂ ಭಗವಂತ ಸದಾಕಾಲ ಆನಂದವಾಗಿಟ್ಟಿರಲಿ ಎಂದು ಪ್ರಾರ್ಥನೆಯನ್ನು ಮಾಡಿದರು. ಮತ್ತು ಈ ವಿಡಿಯೋವನ್ನು ವೀಕ್ಷಿಸಿದವರಿಗೆ ಅನಂತ ಧನ್ಯವಾದಗಳು. ವಿದ್ವಾನ್ ಶ್ರೀ ಹಾಸನಲ್ಲಿರ್ತಕ್ಕಂಥ ಕೃಷ್ಣ ಅಯ್ಯಂಗಾರ್ ಅವರು ವೇದವನ್ನು ಹೇಳಿ ತಮ್ಮೆಲ್ಲರಿಗೂ ಭಗವಂತನ ಅನುಗ್ರಹ ನೀಡಲಿ ಎಂದು ಅವರು ಸಹ ಪ್ರಾರ್ಥನೆಯನ್ನು ವೇದದ ಮೂಲಕ ಪ್ರಾರ್ಥಿಸಿದ್ದಾರೆ. ನಿಮ್ಮೆಲ್ಲರಿಗೂ ಒಳ್ಳೆಯದುಂಟು ಮಾಡಲಿ, ಸದಾಕಾಲ ಆನಂದವಾಗಿರಲಿ ಎಂದು ಪ್ರಾರ್ಥನೆಯನ್ನು ಮಾಡುತ್ತಿದ್ದಾರೆ. ಮತ್ತು ಗ್ರಾಮಸ್ಥರಿಂದ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋವನ್ನು ತೆಗೆದಿರತಕ್ಕಂಥ HN Keshavan Hulikal YouTube channel ಅವರಿಗೆ ಅನಂತ ಅನಂತ ವಂದನೆಗಳನ್ನು ಗ್ರಾಮಸ್ಥರಿಂದ ತಿಳಿಸುತ್ತಾ ಇದ್ದೇವೆ. ಎಲ್ಲರೂ ಸರ್ವಜನೋ ಸುಖಿನೋ ಭವಂತು, ಸರ್ವಜನೋ ಸುಖಿನೋ ಭವಂತು. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಉಂಟು ಮಾಡಲಿ, ಎಲ್ಲರೂ ಆನಂದವಾಗಿರಿ. ಪ್ರತಿ ವರ್ಷ ಬಂದು ದೇವರ ಕೈಂಕರ್ಯವನ್ನು ಎಲ್ಲರೂ ಮಾಡಿ ಎಂದು ತಮ್ಮಲ್ಲಿ ನಾವು ಕೇಳಿಕೊಳ್ಳುತ್ತೇವೆ. ಕಾಮೇನಹಳ್ಳಿ ವಸುಮತಿ ಜಗನ್ನಾಥ್ ಗ್ರಾಮಸ್ಥರು. ನಮಸ್ಕಾರ ಸರ್.
ನಮಸ್ಕಾರ, ಹೇಗಿದ್ದೀರಾ?
ಎಲ್ಲ ಆರಾಮು. ಮಧು ಚೈತ್ರ ಅವ್ರು ಮಾತಾಡ್ತಾ ಇರೋದು?
ಹೌದು.
ಎಲ್ಲ ಬೆಂಗಳೂರಿಂದ ಮಾತಾಡ್ತಿದ್ದೀರಾ?
ಹೌದು, ಬೆಂಗಳೂರಿಂದ ಮಾತಾಡ್ತಿದ್ದೀನಿ, ಹೇಳಿ.
ನೀವು ಕಾಮೇನಹಳ್ಳಿಗೆ ಬಂದಿದ್ರಲ್ಲ?
ಹೌದು.
ಹಾಸನ ಜಿಲ್ಲೆ ಕಾಮೇನಹಳ್ಳಿ ಗ್ರಾಮಕ್ಕೆ ಅದೇ ಇದಾದಾಗ ಅದು ಇಷ್ಟಕಾಮ್ಯಕೇಶವ ಸ್ವಾಮಿಯವರ 5ನೇ ವಾರ್ಷಿಕೋತ್ಸವಕ್ಕೆ ಬಂದಿದ್ರಿ.
ಹೌದು ಹೌದು, ಬಂದಿದ್ದೆ. ತುಂಬಾ ನಾವು ನಮ್ಮ ಮನೆಯವರು ನಮ್ಮ ಮಕ್ಕಳೆಲ್ಲರೂ ಬಂದಿದ್ವಿ.
ನಾವು ಅದು ವಿಡಿಯೋನ ಒಂದು ಪ್ರೋಗ್ರಾಮನ್ನ HN Keshavan Hulikal YouTube channel ಪ್ರಸಾರ ಮಾಡ್ತಾ ಇದ್ದೀವಿ.
ಹಾ,
ನೀವು ನೋಡಿದ್ರಾ?
ಅಯ್ಯೋ, ಅದ್ ನೋಡ್ದೆ. ಈಗ ನಮಗಂತೂ ಬಹಳ ಸಂತೋಷ ಆಯ್ತು ಅದು ನೋಡಿದಾಗ.
ಹಾ ಹಾ
ಯಾಕೆ ಅಂತ ಹೇಳಿದ್ರೆ, ಈಗ ಆ ಒಂದು ಪ್ರದೇಶಕ್ಕೆ ಬಂದು ನೀವು ಪಾಪ ನಿಮ್ಮ ಒಂದು ಮನಸ್ಸಿನ ಸಂತೋಷದಿಂದ ಎಲ್ಲಾರ್ನೂ ಕವರ್ ಮಾಡಿ ದೇವಸ್ಥಾನದ್ದು ಏನೇನು ಕಾರ್ಯಕ್ರಮಗಳು ನಡೀತು ಎಲ್ಲ ನೀವು ಮಾಡಿದ್ದೀರಾ.
ಹಾ ಹಾ
ಪ್ಲಸ್ ಏನು ಅಂದ್ರೆ ಇದರಿಂದ ಏನು ಎಷ್ಟು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿದೆ ನೀವು ಅಂತ ಹಾಕಿರೋಂಥ ವಿಡಿಯೋಗಳು ಒಂದು.
ಹಾ ಹಾ
ಎರಡನೇದು ಇನ್ನೊಂದು ಏನು ಅಂತ ಹೇಳಿದ್ರೆ, ನಿಮ್ಮ ನಿರೂಪಣೆ ಇದೆಯಲ್ಲ, ಅಂದ್ರೆ ನೀವು ಹೋಗಿ ಅದನ್ನ ಪ್ರತಿ ಒಂದು ಸ್ಟೆಪ್ ಬೈ ಸ್ಟೆಪ್ಪು ಯಾವ್ದ್ಯಾವ್ದು ನೆಕ್ಸ್ಟ್ ಯಾವ ಪ್ರೋಗ್ರಾಮ್ಗಳು ಅಂತ ಮಾಡಿದ್ದೀರಲ್ಲ, ಅದು ಬಹಳ ಸಂತೋಷ.
ಹ್ಮ್
ಇದರಿಂದ ಇನ್ನೊಂದು ಏನ್ ಬಹಳ ನಮ್ಗೆ ಸಂತೋಷ ಅಂದ್ರೆ, ಯಾರೇ ಎಲ್ಲೇ ಕೂತಿರ್ಲಿ ಅಥವಾ ಎಲ್ಲೇ ಇರ್ಲಿ, ಅವ್ರಿಗೆ ಬಹಳ ಇದೊಂಥರ ಕೂತ ಜಾಗದಲ್ಲಿ ನೋಡೋ ಅಂತ ಒಂದು ಸೌಭಾಗ್ಯನ ಕಲ್ಪಿಸ್ಕೊಟ್ಟಿದ್ದೀರಾ.
ಹ್ಮ್ ಹಾ ಹೌದು ಸರ್. ನಾವು ಉದ್ದೇಶ ಏನು ಅಂದರೆ, ವಯಸ್ಸಾದವರು, ಆರೋಗ್ಯ ಇಲ್ಲದೆ ಇರೋರು, ಆಫೀಸಲ್ಲಿ ಡ್ಯೂಟಿಲಿದ್ದವರು ಬರೋಕ್ಕಾಗದೇ ಇದ್ದಾಗ ಅಂಥ ಪಕ್ಷದಲ್ಲಿ ಮನೇಲಿ ಕೂತ್ಕೊಂಡು ನಮ್ಮ ಊರಿನ ಕಾರ್ಯಕ್ರಮ ಅಂದರೆ ನಮ್ಮ ಅಷ್ಟಗ್ರಾಮದಲ್ಲಿ ನಡೆಯತಕ್ಕಂಥ ಹಾಸನ ಜಿಲ್ಲೆ ಒಳಗಡೆ ಆಗಲಿ ಹೊರಗಡೆ ಆಗಲಿ ದೇವಸ್ಥಾನದ್ದು ಪ್ರೋಗ್ರಾಮ್ ನೋಡಿ ಆನಂದ ಪಡಲಿ ಅಂತ ಮಾಡ್ತಾ ಇದೀವಿ ಸರ್.
ಹೌದು ಹೌದು. ಹಾಂ, ಇಲ್ಲ ಇಲ್ಲ, ಭಾಳ ಭಾಳ ಅಂದ್ರೆ ಭಾಳ ಸಂತೋಷ.
ಹಾಂ ಹಾಂ.
ಇದರಿಂದ ಏನು ಅಂತ ಹೇಳಿದ್ರೆ ಎಲ್ರಿಗೂ ಒಂಥರ ಏನಪ್ಪ ಸಮಾಧಾನ ಸಂತೋಷ ಅಂದ್ರೆ, ಎಷ್ಟೋ ಜನಕ್ಕೆ ಅವಕಾಶ ಇದ್ದವರು ಬಂದು ದೇವ್ರ ಕೃಪೆಗೆ ಪಾತ್ರ ಆಗ್ತಾರೆ.
ಹ್ಞೂ.
ಇನ್ ಕೆಲವರಿಗೆ ಏನಂದ್ರೆ ನೀವು ಹೇಳ್ದಂಗೆ ಇವತ್ತಿನ ಒಂದು ಕೆಲಸಗಳಿರುತ್ತೆ, ಒತ್ತಡ ಇರುತ್ತೆ ಅವ್ರವ್ರದ್ದು.
ಹೌದು ಸರ್.
ಯಾಕಂದ್ರೆ 3 ದಿನ 2 ದಿನ 3 ದಿನ ಬರೋಕ್ ಆಗದೆ ಇರ್ಬೋದು.
ಹೌದು ಹೌದು
ಆಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಯಾವಾಗ್ಲೋ ಒಂದ್ಸಲಿ ನಾವು ಯೂಟ್ಯೂಬ್ ಅಂತ ತೆಗೆದಾಗ ನಿಮ್ದು ಒಂದು ಚಾನಲ್ ನಾವು ಸಬ್ಸ್ಕ್ರೈಬ್ ಆಗಿರೋದ್ರಿಂದ ನೋಟಿಫಿಕೇಶನ್ ಬರುತ್ತೆ.
ಹೌದು. ಓಕೆ.
ನೋಟಿಫಿಕೇಶನ್ ನಾವು ಮಾಡಿದಾಗ ನಮ್ಗೆ ಏನೇನು ನೋಡ್ಬೋದು, ಪ್ರತಿಯೊಂದು ಇವತ್ತೇ ನೋಡ್ಬೇಕು ಅಂತ ಏನಿಲ್ಲ. ಈಗ ಒಂದು 6 ತಿಂಗಳು 3 ತಿಂಗಳದ್ದು ಯಾವುದೇ ಒಂದು ಕಾರ್ಯಕ್ರಮ ನಡೆದಾಗ್ಲೂ ನಾವು ಆ ದಿನ ಬಂದು ನೋಡೋಕ್ಕಾಗ್ಲಿಲ್ಲ ಅಂದ್ರೆ ನಾವು ನೀವು ಮಾಡಿರೋಂಥ ಒಂದು ಯೂಟ್ಯೂಬಲ್ಲಿ ಅದು ಹಾಕಿದಾಗ ಆ ವಿಡಿಯೋಸು ನಾವೇ ಹೋಗಿ ಅವತ್ತೇ ನೋಡಿದ್ವೇನೋ ಅನ್ನೋಷ್ಟು ಮನಸ್ಸಿಗೆ ಸಮಾಧಾನ ಸಂತೋಷ ಕೊಡುತ್ತೆ.
ಹೌದು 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 ಹೌದು. ಹಾಂ ಸರ್.
ಹೀಗೇನೆ ನೀವು ಮಾಡ್ತಾ ಇರಿ, ಹಾಕ್ತಾ ಇರಿ. ದೇವ್ರು ನಿಮಗೆ 100 ವರ್ಷ ಆಯುಸು ಆರೋಗ್ಯ ಕೊಡ್ಲಿ. ದೇವ್ರು ಇದೇ ಥರ ನೂರಾರು ಜನ ಸಬ್ಸ್ಕ್ರೈಬರ್ ಆಗಲಿ, ಎಲ್ರಿಗೂ ನೀವು ಇದೇ ಥರ ಮನಸ್ಸು ಸಂತೋಷ ಪಡಿಸ್ತೀರಿ ಅಂತೇಳಿ ನಾನು ಕೇಳ್ಕೊತೀನಿ ಆ ಭಗವಂತನಲ್ಲಿ.
ಆಗಲಿ sir. Okay sir.
ನೀವು ನನಗಿಂತ ಸೀನಿಯರು ಆದ್ರೂ ನಾನು ಏನು ಹೇಳ್ತಿದ್ದೀನಿ ಅಂದರೆ, ನಾನು ಕೇಳ್ಕೊಳ್ಳೋದು ಏನು ಅಂದ್ರೆ, ನಿಮಗೆ ಎಲ್ಲ ಥರ ಸೌಕರ್ಯ ಭಗವಾತ್ಮ ಇಷ್ಟು ಕಾಮ್ಯ ಕೇಶವ ಒಬ್ಬರೇ ದೇವರಲ್ಲ, ಎಲ್ಲ ದೇವರು ಎಲ್ಲೆಲ್ಲಿ ಮಾಡ್ತೀರಾ ಎಲ್ಲರೂ ಆ ಶ್ರೀಮನ್ ನಾರಾಯಣ ನಿಮಗೆ ಎಲ್ಲರೂ ಅನುಕೂಲ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ ನಾವು ನಮ್ಮ ಮನೆಯವರಿಂದ.
Okay. ಏ ಹೌದು ಹೌದು. ಆಗಲಿ ಸರ್, ಆಗಲಿ, ಧನ್ಯವಾದಗಳು. ಮತ್ತೆ ಎಲ್ಲರಿಗೂ ಹೇಳಿ sir, HN Keshavan Hulikal YouTube channel subscribe ಮಾಡ್ಕೊಳ್ಳಿ ಅಂತ ಹೇಳಿ ಸರ್.
ಭಾಳ ಖಂಡಿತ ಖಂಡಿತ ಖಂಡಿತವಾಗ್ಲೂ ನಾನು ತಿಳಿಸ್ತೀನಿ.
ಒಂದ್ಸರಿ ನೀವು ಹೇಳ್ಬಿಡಿ ಸರ್, ಹಾಸನ ಹುಲ್ಕಲ್, ನೀವು ಕಾಮೇನಹಳ್ಳಿಯವರು ಮತ್ತು ಹುಲ್ಕಲ್ನವರು, ಹುಲ್ಕಲ್ ಮೊಮ್ಮಗ, ಅದರಿಂದ ಎಲ್ಲರಿಗೂ HN Keshavan Hulikal YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಸರ್.
ಹೌದು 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 ಸರ್, ಖಂಡಿತವಾಗ್ಲೂ ಎಲ್ಲರೂ ನಮ್ಮ ಹುಲಿಕಲ್ HN Keshava Iyengar ಅವರ ಇದು ಯೂಟ್ಯೂಬ್ನಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ನಾನು ಏನು ಹೇಳ್ತಿದ್ದೀನಿ ಎಲ್ರಿಗೂ ಇನ್ನೊಂದು ಅಂದರೆ, ಯಾವುದು ಅವ್ರೇನು ಕೆಟ್ಟದ್ದು ಹಾಕೋದು ಅಥವಾ ಅಯ್ಯೋ ಬೇಡದೇ ಇರೋದು ಹಾಕಲ್ ಮಾಡಲ್ಲ. ಹಾಗಾಗಿ ಎಲ್ಲರೂ ಚೆನ್ನಾಗಿ ಇಷ್ಟಪಟ್ಟು ಎಂಜಾಯ್ ಮಾಡಿ, ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ದು ಅವ್ರಿಗೂ ಮನಸ್ಸಿಗೆ ಸಮಾಧಾನ ಸಂತೋಷ ತರುತ್ತೆ. ನೆಕ್ಸ್ಟು ಇನ್ನೊಂದು ಹೊಸ ಹೊಸ ವಿಡಿಯೋ ಹಾಕೋಕೆ ಅವ್ರಿಗೆ ಮೋಟಿವೇಟ್ ಆಗುತ್ತೆ.
ಹೌದು ಸರ್.
ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಅಂತೇಳಿ ನಾನು ಹೇಳ್ತೀನಿ.
ನಿಮ್ಮ ಅಷ್ಟಗ್ರಾಮದಲ್ಲಿ HN Keshavan Hulikal YouTube channel ಒಂದರಲ್ಲೇ ಬರೋದು ಈ ಪ್ರೋಗ್ರಾಮ್ಗಳು ಅನ್ಸುತ್ತೆ ಸರ್.
ಖಂಡಿತವಾಗ್ಲೂ ಎಲ್ರಿಗೂ ನಾವು ನಮ್ಮ ಕಡೆ ತಿಳಿಸ್ತೀವಿ.
ಹೌದು.
ನೀವು ಇದೇ ಥರ ಹಾಕ್ತಾ ಇರಿ ಕೇಶವ ಅಯ್ಯಂಗಾರ್ ಅವರೇ.
ಓಕೆ ಸರ್, ಧನ್ಯವಾದಗಳು ಸರ್.
ಧನ್ಯವಾದಗಳು. Thank you.
Okay.